ಹಾಯ್ ಫ್ರೆಂಡ್ಸ್, 35 ಎದೆ ಸುತ್ತಳತೆಯ liningblousecutting ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಈ ಮೆಜರ್ಮೆಂಟಲ್ಲಿ ಕಟಿಂಗ್ ಮಾಡಿದ್ರೆ ಒಂಚೂರು ಏನು ಹೆಚ್ಚು ಕಮ್ಮಿ ಬರಲ್ಲ, ಫಿಟ್ಟಿಂಗ್ ಅನ್ನೋದು ಅಷ್ಟೇ ಚೆನ್ನಾಗಿ ಬರುತ್ತೆ. ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಬಟ್ಟೆ ಈ ಥರ ಮುಡ್ಚ್ಕೊಳ್ಬೇಕು. ನೋಡಿ, ನಾವು ಅಗಲ ನಾವು ಚೆಸ್ಟ್ ಲೂಸ್ ಏನಿದೆಯೋ ಅದಕ್ಕಿಂತ ಒಂದು 3 ಇಂಚಷ್ಟು ಎಕ್ಸ್ಟ್ರಾ ತೊಗೊಳ್ಬೇಕು. ಯಾಕಂದರೆ ನಾವು ಚೆಸ್ಟ್ಗಿಂತ ಸೊಂಟದ ಹತ್ರ ಸ್ವಲ್ಪ ಎಕ್ಸ್ಟ್ರಾ ಬರುತ್ತೆ ಕೆಲವ್ರಿಗೆ, 1 ಇಂಚು ಅರ್ಧ ಇಂಚಷ್ಟು. ನೋಡಿ, ಉದ್ದ 13 ಕಾಲು, 1 ಇಂಚು ಮಾರ್ಜಿನ್ಗೆ 14 ಕಾಲು ಇಟ್ಟಿದ್ದೀನಿ. ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ ಈ ಮೆಜರ್ಮೆಂಟಲ್ಲಿ ಈ ಕಟ್ಟಿಂಗ್ ಮಾಡಿದ್ರೆ. ನೋಡಿ, ಈ ಥರ ಮಡ್ಚ್ಕೊಳ್ಬೇಕು. ಫ್ರಂಟು ಬ್ಯಾಕ್ ಎರಡು ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ. ಈಸಿ ಮೆಥಡು, ಹೊಸ್ದಾಗಿ ಕಲಿಯೋರ್ಗಂತೂ ತುಂಬಾ ಈಸಿ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ಮಡ್ಚ್ಕೊಂಡ್ರೆ ನೀವು ಬೆಲ್ಟ್ ಪಟ್ಟಿ ಇದರಲ್ಲೇ ಕಟ್ ಮಾಡ್ತೀವಿ ಅಂದರೆ 1 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ ಫ್ರಂಟಲ್ಲಿ. ಸಪ್ರೇಟ್ ಮಾಡ್ತೀವಿ ಅಂದರೆ ಏನು ಬೇಕಾಗಲ್ಲ. ನೋಡಿ, ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿ ಈ ಥರ ತೆಗೆದ್ಬಿಡ್ಬೇಕು. ನಾಲ್ಕು ಕಡೆಯೂ ನೀಟಾಗಿ ಮಡ್ಚ್ಕೊಂಡು ಇಟ್ಕೊಳ್ಬೇಕು. ನೋಡಿ, ನೀವು ಬೆಲ್ಟ್ ಪಟ್ಟಿ ಕಟ್ ಮಾಡೋಂಗಿದ್ರೆ 1 ಇಂಚ್ ತೊಗೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಸಪ್ರೇಟ್ ಕಟ್ ಮಾಡ್ಕೊಳ್ತೀನಿ. ನಾವೇನು 14 ಕಾಲು ತೊಗೊಂಡಿದ್ದೀವಿ, ಅದು ಬ್ಯಾಕಲ್ಲಿರಬೇಕು, ಎಕ್ಸ್ಟ್ರಾ ಬಟ್ಟೆ ಮುಂದೆ ಇರಬೇಕು. ನೋಡಿ, ನೆಕ್ಕು 2 ಕಾಲು ಮತ್ತು ಭುಜ ಬಂದು 2 ಮುಕ್ಕಾಲು ಇಡ್ತಾಯಿದ್ದೀನಿ. ಆರ್ಮೋಲು 5 ಮುಕ್ಕಾಲು, 5 ಮುಕ್ಕಾಲು ಇಡಿ, ಕರೆಕ್ಟಾಗಿ ಬರುತ್ತೆ. ನಿಮಗೆ ಎಲ್ಲೂ ಸುಕ್ಕಲು ಥರ ಏನು ಬರಲ್ಲ. ನೋಡಿ, ಫ್ರಂಟಲ್ಲಿ ನಾನು 6 ಕಾಲ್ಗೆ ಇಡ್ತಾಯಿದ್ದೀನಿ ಡೀಪು. ಭುಜ ಜಾರುತ್ತೆ ಆ ಥರ ಇದ್ದರೆ, ಲೂಸ್ ಬರುತ್ತೆ ಅನ್ನೋಂಗಿದ್ರೆ ನೀವು 6 ಕಾದರೂ ಇಟ್ಕೊಳ್ಬೋದು. 6 ಕಾಲು ಇಟ್ಟರೆ ಏನಾಗಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡಿ, ಇಲ್ಲಿ ಒಂದು ಗೆರೆ ಹಾಕ್ಕೊಳ್ಬೇಕು. 5 ಮುಕ್ಕಾಲ್ಗೆ ಹಾಕ್ಕೊಂಡು ಒಂದು ಬಾಕ್ಸ್ ಥರ ಮಾಡ್ಕೊಳ್ಬೇಕು ಈ ಥರ. ನಮ್ಮ ಮೇಲೆ ಏನಿದೆ ಶೋಲ್ಡರ್ 5, ಅದು ಕೆಳಗಡೆನೂ ಅಷ್ಟೇ ತಗೊಂಡು ಈ ಥರ ನೀಟಾಗಿ ಒಂದು ಬಾಕ್ಸ್ ಥರ ಹಾಕ್ಕೊಳ್ಬೇಕು. ನೋಡಿ, ಇಲ್ಲಿ ಸೆಂಟ್ರಿಗೆ ಒಂದು ಗೆರೆ ಹಾಕ್ಕೊಂಡು ಒಂದು ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಮತ್ತು ಅರ್ಧ ಇಂಚಿಗೆ ಒಂದು ಮಾರ್ಕು ಪ್ರಿಂಟ್ಗೆ. ನೋಡಿ, ಇಲ್ಲಿ 5 ಮುಕ್ಕಾಲಿಂದ ಅರ್ಧಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನಾವು ಶೇಪ್ ತೆಗೆದಾಗ ಅಲ್ಲೋಗಿ ಟಚ್ ಆಗಬೇಕು, ಅದು ನಾವು ಶೇಪ್ ತೆಗೆಯೋದು.
ನೋಡಿ, ಚೆಸ್ಟ್ ಲೂಸು 8.75 ಇಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಮಾರ್ಜಿನ್ಗೆ ನಿಮ್ಗೇನಾದರೂ ಭುಜ ಜಾರೋ ಸಮಸ್ಯೆ ಇದ್ದರೆ ಒಂದು 1/4 ಇಂಚಷ್ಟು ಇಲ್ಲಿ ತೆಗೀರಿ, ಶೋಲ್ಡರ್ ಹತ್ರ ಕರೆಕ್ಟಾಗಿ ಬರುತ್ತೆ. ನೋಡಿ, ಫ್ರಂಟದು ಶೇಪು ನಿಮ್ಗೆ ಲೂಸ್ ಬರುತ್ತೆ ಅಂದರೆ ಒಂದು ಸ್ವಲ್ಪ ಚಿಕ್ಕದಾಗಿ ಒಳಗಡೆನೇ ತಗೊಳ್ಳಿ. ನೋಡಿ, ಇದು ಆರ್ಮಲ್ದು ಕರೆಕ್ಟಾಗಿ ನೋಡಿ ಈ ಥರ ತೆಗಿಬೇಕು. ಸ್ಕೇಲ್ ಇದ್ದರೆ ಸ್ಕೇಲಲ್ಲೂ ತೊಗೊಳ್ಬೋದು, ಹೊಸ್ದಾಗಿ ಕಲಿಯೋರಾದರೆ. ನೋಡಿ, ಮಾರ್ಜಿನ್ಗೆ 2 ಇಂಚು. ನೋಡಿ, ಡಾಟ್ ಪಾಯಿಂಟ್ಗೆ ನಾನಿಲ್ಲಿ 10.5ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ, ಮತ್ತು 2.5 ಡೌನು. ನೋಡಿ, ಸೈಡಿಂದ 3.5ಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ 2.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಒಂದು ಕಾಲಿಗೆ ಸೆಂಟ್ರಿಗೆ ಒಂದು ಗೆರೆ ಎಳ್ಕೊಳ್ಬೇಕು. ಆ ಸೈಡ್ ಒಂದು ಕಾಲು, ಈ ಸೈಡ್ ಒಂದು ಕಾಲು. ತುಂಬ ಅಂದರೆ ತುಂಬಾ ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು. ನೀವು ಈ ಅಳತೆನಲ್ಲಿ ಕಟ್ ಮಾಡಿ ನೋಡಿ. ನೋಡಿ, ಮೇಲೆ ಇಂದ ಒಂದು ಆರ್ಮೋಲಿಂದ ಒಂದು ಗೆರೆ ಹಾಕ್ಕೊಳ್ಬೇಕು. ನೋಡಿ, ಗ್ಯಾಪು 2.5 ಇಂಚು ಬಿಡಬೇಕು, ಇಲ್ಲಾಂದರೆ ಮುಂದೆ ಒಂಥರ ಬುಡ್ಡೆ ಥರ ಬಂದ್ಬಿಡುತ್ತೆ, ಅಷ್ಟು ಗ್ಯಾಪ್ ಇರಲೇಬೇಕು. ನೋಡಿ, ಈ ಸೈಡಿಂದನೂ ಅಷ್ಟೇ ಎರಡು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ 2.5 ಕರೆಕ್ಟಾಗಿ ಗ್ಯಾಪ್ ಇದೆ. ನೋಡಿ, ಸೊಂಟದ ಲೂಸು ನೋಡಿ 7.75ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು 2.5ಗೆ ಡಾಟ್ ಪಾಯಿಂಟ್ಗೆ ಮಾರ್ಜಿನ್ಗೆ 2 ಇಂಚು. ನೋಡಿ, ಕರೆಕ್ಟಾಗಿ ಬಂದಿದೆ. ನೋಡಿ, ಸ್ವಲ್ಪ ಈ ಥರ ಕ್ರಾಸ್ ಬರುತ್ತೆ, ಅದಕ್ಕೆ ಬಟ್ಟೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಎರಡು ಒಟ್ಟಿಗೆ ಕಟ್ ಮಾಡೋರಾದರೆ, ಫ್ರಂಟು ಬ್ಯಾಕ್ ಒಟ್ಟಿಗೆ ಕಟ್ ಮಾಡ್ತೀವಿ ಅಂದರೆ ನಾವು ಚೆಸ್ಟ್ ಲೂಸ್ಗಿಂತ ಏನಿದೆ ಮಾರ್ಜಿನ್ 2 ಬಿಟ್ಟರು ಇನ್ನೂ 1 ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ನೋಡಿ, ಶೋಲ್ಡರ್ ಹತ್ರ ನೀವು 1/4 ಇಂಚು ತೆಗೆದ್ರೆ ನಿಮಗೆ ಭುಜ ಜಾರೋ ಸಮಸ್ಯೆನೂ ಬರೋಲ್ಲ, ಫಿಟ್ಟಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಮೇಲೆ ಏನಿದೆ ನೆಕ್ಕಿಂದ ನಾವು ಬೆಲ್ಟ್ ಪಟ್ಟಿಗೆ ಎಷ್ಟಿದೆಯೋ ನೋಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನಾನಿಲ್ಲಿ 5.25ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮೇಲೆ ಫ್ರಂಟದ ಡೀಪ್ ಏನಿದೆ ಮಾರ್ಕ್ ಮಾಡಿದ್ದೀವಿ, ಅಲ್ಲಿಂದ 5.5ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ಕಟ್ ಮಾಡಿ ತೆಗೆದ್ಬಿಡಬೇಕು. ಬೆಲ್ಟ್ ಪಟ್ಟಿ ಸಪ್ರೇಟಾಗಿ ಕಟ್ ಮಾಡ್ತೀನಿ ನಾನು. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು, ಸ್ಟಿಚ್ ಮಾಡುವಾಗ ನಮ್ಗೆ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಪೀಸನ್ನ ಕಟ್ ಮಾಡಿ ತೆಗೆದ್ಬಿಡಬೇಕು.
ಸ್ವಲ್ಪ ಕಟ್ಟಿಂಗ್ ಮಾಡೋಗಿ ಈ ಥರ ನೋಡಿಕೊಂಡ್ರೆ ಇವೆಲ್ಲ ಒಂದು ಸಣ್ಣ ಪುಟ್ಟ ಟಿಪ್ಸುಗಳು ನಮಗೆ ಏನು ಕನ್ಫ್ಯೂಸ್ ಆಗೋಲ್ಲ. ಸ್ಟಿಚ್ ಮಾಡಿದಾಗೂ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೋಡಿ, ನಾನು ಅಳ್ದಿಲ್ಲ ಆರ್ಮೋಲ್ ಎಷ್ಟು ಬೇಕು ಅಂತ ನೋಡಿ ತೋರಿಸ್ತೀನಿ ಈಗ. ನೋಡಿ, ಕರೆಕ್ಟಾಗಿ 8 ಬಂದಿದೆ. 8 ಬ್ಲೌಸಲ್ಲಿ 8 ಅಳತೆಗೆ ಕರೆಕ್ಟಾಗಿದೆ. ನೋಡಿ, ಈ ಥರ 5.75ಗೆ ಇಟ್ಕೊಂಡ್ರೆ ಆರ್ಮೋಲು ನಿಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಆರ್ಮೋಲ್ ತೆಗೆದ್ಮೇಲೆ ನೋಡಿ ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ನೋಡಿ, 2 ಲೇಯರ್ ಮಾತ್ರ ತಗೊಂಡು ಫ್ರಂಟ್ಗೆ ಈ ಥರ ಅರ್ಧ ಇಂಚಿಗೆ ಈ ಥರ ಒಂದು ಶೇಪ್ ತಗೊಳ್ಬೇಕು. ಮೇಲೆ ಹೋಗ್ತಾ ಒಂದು ಕೂದಲೆಳೆಯಷ್ಟು ಕೊನೆಗೆ ಹೋದರೆ ಚೆನ್ನಾಗಿ ಬರುತ್ತೆ, ನಿಮಗೇನು ಸುಕ್ಕಲು ಆ ಥರ ಏನಾಗಲ್ಲ. ನೋಡಿ, ಫ್ರಂಟಲ್ಲೂ ಅಷ್ಟೇ ನಿಮ್ಗೆ ಲೂಸ್ ಬರುತ್ತೆ ಅಂದರೆ ಸ್ವಲ್ಪ ಗೆರೆಯಿಂದ ಒಳಗಡೆನೇ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಕಟ್ ಮಾಡೋಕ್ಕೆ ಹೋಗ್ಬೇಡಿ, ಆಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಶೋಲ್ಡರ್ ಇದ್ಮೇಲೆ ಕಟ್ ಮಾಡಿ ತೆಗೆದ್ಬಿಟ್ಟು ಫ್ರಂಟ್ ಪಾರ್ಟ್ ಆಯಿತು. ನೋಡಿ, ಅಲ್ಲಿ ಬೇಕು ಅಂದರೆ ಒಂಚೂರು ತೆಕ್ಕೊಳ್ಳಿ. ನೋಡಿ, ಬ್ಯಾಕಲ್ಲಿ ಬ್ಯಾಕು ಡೀಪು 9 ಇಡ್ತಾಯಿದ್ದೀನಿ, ಎಷ್ಟು ಬೇಕಾದರೂ ಇಟ್ಕೊಳ್ಬೋದು, ಡೀಪ್ ಜಾಸ್ತಿ ಹಾಕೋರು. ನೋಡಿ, ಇಲ್ಲಿಂದ 3ಕ್ಕೆ ಅಥವಾ 2.75ಗೆ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಬ್ರಾಡಾಗಿ. ನೋಡಿ, ಒಂದು ಬಾಕ್ಸ್ ಥರ ಹಾಕ್ಕೊಂಡು ನೋಡಿ, ಇಲ್ಲಿ ಬ್ಯಾಕಲ್ಲಿ 8ಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಸೊಂಟದ ಲೂಸು 1 ಇಂಚು ಡಾಟ್ಗೆ ಮತ್ತು 2 ಇಂಚು ಮಾರ್ಜಿನ್ಗೆ. ನೋಡಿ, ಇಲ್ಲಿ 2 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ನೀಟಾಗಿ ಅರ್ಥ ಆಗೋ ಥರ ತೋರಿಸ್ತಾ ಇದ್ದೀನಿ. ಹೊಸ್ದಾಗಿ ಕಲಿಯೋರ್ಗಂತೂ ತುಂಬಾ ಈಸಿ ಆಗುತ್ತೆ. ನೋಡಿ, ಏನು 9 ಇದೆ, 9ರಲ್ಲಿ 4.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಡಾಟ್ ಪಾಯಿಂಟ್ಗೆ 3.5 ಇಂಚಿಗೆ ಒಂದು ಡಾಟ್ ಪಾಯಿಂಟ್ ಹಾಕ್ಕೊಳ್ಬೇಕು ಬ್ಯಾಕಲ್ಲಿದು. ನೋಡಿ, ಈಗ ಈ ಥರ ಒಂದು ರೌಂಡ್ ಶೇಪ್ ತಗೊಳ್ಬೇಕು. ನಿಮ್ಗೆ ಬ್ರಾಡ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಗೆರೆಯಿಂದ ಆಚೆ ಹೋಗಿ, ಇಲ್ಲಾಂದರೆ ಇದರಲ್ಲೇ ಚೆನ್ನಾಗಿ ಬರುತ್ತೆ. ಈಗ ಕಟ್ ಮಾಡಿ ತೆಗೆದುಬಿಡಬೇಕು. ನೋಡಿ, ಇಲ್ಲೂ ಅಷ್ಟೇ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿ ತೆಗೆದುಬಿಡಬೇಕು.
ನೋಡಿ ತೋಳು ಈಗ ಬಟ್ಟೆ ಈ ಥರ ಮಡ್ಚ್ಕೊಂಡು ನೀಟಾಗಿ ಕ್ರಾಸಾಗಿರೋದನ್ನ ನೀಟಾಗಿ ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ ಈ ಥರ ಕಟ್ ಮಾಡಿ ತೆಗೆದು ಸ್ಟ್ರೈಟಾಗಿ ಇರೋ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ ತೋಳಿನ ಉದ್ದ 9.5 ಬೇಕು. ಮಾರ್ಜಿನ್ಗೆ ನೋಡಿ ಅರ್ಧ ಬಿಡ್ತಾಯಿದ್ದೀನಿ, ಮಾರ್ಕ್ ಮಾಡಿ. ಅರ್ಧ ಇಂಚ್ಗೊಂದು ಮಾರ್ಕ್ ಮಾಡಿಕೊಂಡು ನೋಡಿ 9.5 ಅಂದರೆ 1 ಇಂಚ್ ಎಕ್ಸ್ಟ್ರಾ 10.5ಗೆ ಮಾರ್ಕ್ ಮಾಡ್ತಾಯಿದ್ದೀನಿ ನಾನು. ತೋಳು ಕರೆಕ್ಟಾಗಿ ಬರುತ್ತೆ, ನಿಮಗೆ ಏನು ಒಂಚೂರು ಹೆಚ್ಚು ಕಮ್ಮಿ ಬರಲ್ಲ ಸ್ಲೀವ್ಸು. ನೋಡಿ ಈ ಥರ ಒಂದು ಗೆರೆ ಹಾಕ್ಕೊಳ್ಬೇಕು ಎರಡು ಕಡೆ. ನೋಡಿ ಡೌನು 3.5ಗೆ ಇಡ್ತಾಯಿದ್ದೀನಿ. ಇಷ್ಟು ಉದ್ದ ತೋಳಿಗೆಲ್ಲ 3.5 ಬೇಕು. ನೋಡಿ ತೋಳಿನ ಲೂಸು 5.75ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ, ಮಾರ್ಜಿನ್ಗೆ 2 ಇಂಚು. ನೋಡಿ ಇಲ್ಲಿ 1.5ಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಆರ್ಮಲ್ಗೆ 8ಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಆರ್ಮಲ್ ಲೂಸು 8. ನೋಡಿ ಈ ಥರ ಒಂದು ಶೇಪ್ ತಗೊಳ್ಬೇಕು. ನೋಡಿ ಈ ಥರ ತೊಗೊಂಡ್ರೇ ನೀಟಾಗಿ ಬರೋದು ತೋಳಿಗೆ. ನಿಮಗೆ ಹಿಂದೆಗಡೆ ಏನು ನೆರಿಗೆ ಥರ ಏನು ಬರಲ್ಲ. ನೋಡಿ ಮೇಲಿಂದ ಎಷ್ಟಿದೆ ನೋಡಿ ಅರ್ಧಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚ್ಗೆ ಒಂದು ಈ ಥರ ಶೇಪ್ ತೊಗೊಳ್ಬೇಕು ಪ್ರಿಂಟ್ದು. ಈಗ ನೋಡಿ ಒಂದು ಗೆರೆ ಹಾಕ್ಕೊಂಡು ಇದು ಬಟ್ಟೆ ಶಾರ್ಟೇಜ್ ಇದೆ, ಸ್ಟಿಚ್ ಮಾಡಬೇಕಾದ್ರೆ ಪೀಸ್ ಹಾಕ್ಕೊಳ್ತೀನಿ. ಒಂಚೂರು 1/4 ಇಂಚಷ್ಟು ಈ ಥರ ಕ್ರಾಸಾಗಿ ಇದು ಮಾಡಿಕೊಂಡ್ರೆ ಇಲ್ಲಿ ಕೊನೆಯಲ್ಲಿ ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ ಫಿಟ್ಟಿಂಗ್ ಅನ್ನೋದು ತೋಳು. ನೋಡಿ ಈ ಥರ ನೀಟಾಗಿ ಕಟ್ ಮಾಡಿ ನೋಡಿ ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ, ಮೇಲೆ ಒಂದು ನಾಚ್ ಹಾಕ್ಕೊಳ್ಳಿ. ನೋಡಿ 2 ಲೇಯರ್ ಮಾತ್ರ ತಗೊಂಡು ಪ್ರಿಂಟ್ಗೆ ಈ ಥರ ಶೇಪ್ ತಗೊಳ್ಬೇಕಿದು. ಈ ಶೇಪ್ ತೆಗಿಯೋದ್ರಿಂದನೇ ನಮಗೆ ಪ್ರಿಂಟಲ್ಲಿ ನೆರಿಗೆ ಥರ ಏನು ಬರಲ್ಲ, ನೀಟಾಗಿ ಬರುತ್ತೆ. ಈ ಶೇಪ್ ತೆಗಿಯೋವಾಗ ನೋಡಿಕೊಂಡು ನೀಟಾಗಿ ತಗೊಳ್ಬೇಕು. ನೋಡಿ ತೋಳಿನ ಕಟ್ಟಿಂಗ್ ಆಯಿತು. ಈ ಮೆಥಡ್ನಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ ಬ್ಲೌಸು. Thank you friends.